ಇಲ್ಲಿ ಜಾತ್ರೆ ಸಂಭ್ರಮದ ಚಿತ್ರಣ ಇದು. ಕಣೇರಿ ಮಠದ ಮ್ಯೂಸಿಯಂ ಮೂರನೇ ಭಾಗ. ಇಲ್ಲಿ ನೋಡಿ, ಇಲ್ಲಿ ಹೊರಗಡೆ ಒಬ್ಬರು ಕುಂತು ಜ್ಯೋತಿಷ್ಯ ಹೇಳ್ತಾ ಇದ್ದಾರೆ. ಜಾತ್ರೆ ಇದು. ಇಲ್ಲೇನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಕೆಲವೊಂದು ಅಂಗಡಿಗಳಿವೆ, ಮುಗ್ಗಟ್ಟುಗಳಿವೆ, ಅಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ತೇರು ಎಳೀತಾ ಇದ್ದಾರೆ. ಇಲ್ಲಿ ಜಾತ್ರೆಯಲ್ಲಿ ತೇರು ಎಳಿತಾ ಇದ್ದಾರೆ. ಅಂದರೆ ದೊಡ್ಡ ಹಗ್ಗ ಕಟ್ಟಿ ಪ್ರತಿ ಜಾತ್ರೆಯಲ್ಲಿ ದೇವರ ತೇರನ್ನು ಎಳೀತಾರೆ. ಅದರ ದೃಶ್ಯ ಇದು. ನೋಡಿ, ಎಷ್ಟು ಸುಂದರವಾದ ದೃಶ್ಯ ಇದೆ, ನೈಜ ಚಿತ್ರಣ. ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಅಂಗಡಿ ಮುಗ್ಗಟ್ಟುಗಳು. ಇಲ್ಲೊಂದು ಫೋಟೋ ಸ್ಟುಡಿಯೋ ಇದೆ. ಪ್ರತಿ ಜಾತ್ರೆಯಲ್ಲಿ ಒಂದೊಂದು ಫೋಟೋ ಸ್ಟುಡಿಯೋ ಹಾಕಿರ್ತಾರೆ. ಅಲ್ಲಿ ಕುಟುಂಬಗಳು ಯಾರು ಜಾತ್ರೆಗೆ ಬಂದಿರ್ತಾರೆ ಅವ್ರ ನೆನಪಿಗಾಗಿ ಒಂದು ಫೋಟೋವನ್ನು ತೆಗೆಸ್ಕೊಂಡು ಹೋಗ್ತಾರೆ. ಅದರ ಚಿತ್ರಣ ಇದು. ನೋಡಿ, ಎಷ್ಟು ಸುಂದರವಾಗಿ ಚಿತ್ರೀಕರಣ, ಒಂದು ಬಿಟ್ಟಿಲ್ಲ ಇವರು. ಆಮೇಲೆ ಇಲ್ಲಿ ತಿಂಡಿ ತಿನಿಸುಗಳ ಅಂಗಡಿ, ಅದರಲ್ಲಿ ಖರೀದಿ ಮಾಡ್ತಾಯಿದ್ದಾರೆ. ಇನ್ನು ಇದರಲ್ಲಿ ಇದನ್ನು ತಿಂಡಿ ತಿನಿಸುಗಳ ಅಂಗಡಿ ಇದು. ನೋಡಿ, ಎಲ್ಲ ಸ್ವೀಟು ಅದು ಇದು ಇಟ್ಟಿದ್ದಾರೆ. ಇಲ್ಲಿ ತೆಂಗಿನಕಾಯಿ ಮಾರ್ತಾ ಇದ್ದಾರೆ ಜಾತ್ರೆಯಲ್ಲಿ, ಅದನ್ನು ತಗೊಳ್ತಾ ಇದ್ದಾರೆ ಕಸ್ಟಮರ್ಸು. ಇದು ಅದೇ. ಇಲ್ಲಿ ನೋಡಿ, ಇಲ್ಲಿ ಒಬ್ಬ ಪುರುವಂತ ನಿಂತಿದ್ದಾನೆ. ಮೊಳೆಗಳ ಮೇಲೆ ಪುರುವಂತ ಇಡೀ ದಿವಸ ನಿಂತಿರ್ತಾ ಇದ್ರು, ಅವರಿಗೆ ಪುರುವಂತರಂತಾರೆ. ಇಲ್ಲಿ ತೇರಿದೆ. ತೇರು ಎಷ್ಟು ಭವ್ಯವಾಗಿ ಅದರ ಗಾಲಿಗಳು ನೋಡ್ರಿ, ಮೇಲೆ ತೇರು ನೋಡ್ರಿ, ಅದ್ಭುತ. ಇಲ್ಲಿ ಮುಂದೆ ಹೋಗೋದು. ಬನ್ನಿ, ಮುಂದೆ ಹೋಗೋಣ. ಮುಂದೆ ಏನೇನಿದೆ ಅಂತ ನೋಡೋಣ. ಇನ್ನೂ ಬಹಳಷ್ಟಿದೆ ನೋಡಬೇಕಾಗಿದ್ದು. ಬನ್ನಿ, ಮುಂದುಗಡೆ ಬೆಟ್ಟದ ನೋಡಿ, ಹೋರಿಗಳ ಕಾದಾಟ ಚಿತ್ರಣ ಮಾಡಿದ್ದಾರೆ ಹೋಗುವ ದಾರಿಯಲ್ಲಿ. ಆ ನಂತರ ಇಲ್ಲಿ ಜಾತ್ರೆಯಲ್ಲಿ ಕುಟುಂಬಗಳು ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡೋದು ತೋರಿಸ್ತಾ ಇದ್ದಾರೆ. ಎಲ್ಲ ಮೂರ್ತಿಗಳ ಚಿತ್ರಣ. ಮತ್ತೆ ಮೇಲೆ ಏರಿ ಹೋಗಬೇಕು. ಇಲ್ಲಿಂದ ಏರಿ ಹೋಗ್ತಾ ಇದ್ದೀವಿ ಮೇಲ್ಗಡೆ. ಇಲ್ಲಿ ನೋಡಿ, ಚಿತ್ರಗಳನ್ನು ಬಿಡಿಸಿದ್ದಾರೆ ಗೋಡೆಗಳ ಮೇಲೆ, ಥರ ಥರದ ಚಿತ್ರ. ಇಲ್ಲಿ ನೋಡಿ, ನಿಸರ್ಗ ರಮಣೀಯ ಮೇಲ್ಗಡೆ ಬಂದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಕಣೇರಿ ಮಠ. ನಿಸರ್ಗ ರಮಣೀಯ ಎಷ್ಟು ಸುಂದರ ಇದೆ. ತೇರು ಮೇಲಿನಿಂದ ತೇರು ಎಷ್ಟು ಹೇಗೆ ಕಾಣಿಸ್ತದೆ, ಎಷ್ಟು ಸುಂದರ ಕಾಣಿಸುತ್ತೆ. ಇಲ್ಲಿ ನೋಡಿ, ಎಡಗಡೆ ಜಿಲೇಬಿ ಬಿಡ್ತಾ ಇದ್ದಾರೆ. ಜಿಲೇಬಿ ಅಂತಾರಲ್ಲ, ಜಿಲೇಬಿ ಬಿಡ್ತಾ ಇದ್ದಾರೆ. ಇಲ್ಲಿ ಒಬ್ಬ ತಾಯಿ ತಗೊಳ್ತಾ ಇದ್ದಾಳೆ ಖರೀದಿ. ಇಲ್ಲಿ ಹಾಸಿಕೊಳ್ಳುವ ಜಮಖಾನಿ ಹೊತ್ಕೊಳ್ಳೋದು ಎಲ್ಲ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಜಾತ್ರೆಯಲ್ಲಿ. ಇಲ್ಲಿ ನೋಡ್ರಿ, ಕಬ್ಬಿಣದ ಕುರುಪಿ, ಕುಡಿಗೀಲು, ಕೆಲವೊಂದು ಕಬ್ಬಿಣದ ಸಾಮಾನುಗಳು, ಗೃಹ ಬಳಕೆ ಸಾಮಾನುಗಳನ್ನು ಸೇಲ್ ಮಾಡ್ತಾರೆ. ಇದೇ ಥರ ಮುಂದ್ಗಡೆ ಮಳಿಗೆಗಳು, ಮುಗ್ಗಟ್ಟುಗಳನ್ನು ಬೇರೆ ಬೇರೆ ಥರದ ತಿಂಡಿ ತಿನಿಸು, ಗೃಹ ಉಪಯೋಗ ಸಾಮಾನುಗಳು ಇವೆಲ್ಲ ಜಾತ್ರೆಗೆ ಬಂದ ಜನ ಖರೀದಿ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಅದ್ಭುತ ದೃಶ್ಯಗಳು, ಒಂದು ಬಿಟ್ಟಿಲ್ಲ ಇವರು. ಜಾತ್ರೆಯಲ್ಲಿ ಏನೇನಿರುತ್ತೆ ಅನ್ನೋದೆಲ್ಲ ಚಿತ್ರಣ ಮಾಡಿದ್ದಾರೆ. ಶಿಲ್ಪಿಗಳಿಗೆ ಕೈ ಚಮತ್ಕಾರ ಅದು, ಅವರ ಶೈಲಿ ಅದು. ನೋಡಿ, ಎಲ್ಲ ಇಲ್ಲಿ ನೋಡಿ ಸೀರೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಹೂಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಬುಟ್ಟಿಯಲ್ಲಿ ತುಂಬಿಟ್ಟು. ನೋಡಿ, ಎಲ್ಲ ಇದು ಏನಿದೆ ಅಂದರೆ ಜಾತ್ರೆಯಲ್ಲಿ ಅಂಗಡಿಗಳ ಮಾರಾಟಗಳನ್ನು ತೋರಿಸ್ತಾ ಇದ್ದಾರೆ, ಬೇರೆ ಬೇರೆ ವಸ್ತುಗಳ ಮಾರಾಟ. ಇಲ್ಲಿ ಹೂ ಮಾರಾಟ ಮಾಡ್ತಾ ಇದ್ದಾರೆ. ನೋಡಿ, ಎಂಥ ಸುಂದರ ದೃಶ್ಯಗಳು ನೋಡಿ, ಬಲಗಡೆ ಸುಂದರ ರಮಣೀಯ ದೃಶ್ಯಗಳು. ಇಲ್ಲಿ ನೋಡಿ, ತಬಲಾ, ಡೊಳ್ಳು, ತಮಟೆ ಇವೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಸೀರೆ ವ್ಯಾಪಾರಿ ಮಾಡ್ತಾ ಇದ್ದಾರೆ, ಸೀರೆ ವ್ಯಾಪಾರ ನಡೆದಿದೆ ಇಲ್ಲಿ. ಇಲ್ಲಿ ಕಣ್ಣಿನಲ್ಲಿ ಹಳ್ಳಂತ ಇರ್ತಾರಲ್ಲ, ಕಣ್ಣಿನಲ್ಲಿ ಹೊಲಸು ತೆಗೆಯೋದು ದೃಶ್ಯನ ತೋರಿಸಿದ್ದಾರೆ. ಮೊದಲು ಹಳ್ಳಿಯಲ್ಲಿ ಬರ್ತಾಯಿದ್ರು ಅವರು, ಅದನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡಿರಿ, ಮಡಕೆ, ಮಣ್ಣಿನ ಮಡಕೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಇಲ್ಲಿ. ಅಂಥ ಅದ್ಭುತ ದೃಶ್ಯಗಳನ್ನು ಚಿತ್ರಣ ಮಾಡಿದ್ದಾರೆ ಶಿಲ್ಪಿಗಳು. ನೋಡಬೇಕು, ವಿತ್ ಫ್ಯಾಮಿಲಿ ಬರಲೇಬೇಕು, ಇಲ್ಲಿ ಬಂದು ನೋಡಲೇಬೇಕು ತಾವುಗಳು. ಮಕ್ಕಳಿಗೆ ಮನರಂಜನೆ ಅನ್ನೋದೇ ಇದೆ. ಮನರಂಜನೆ, ಅದರ ಜೊತೆ ಅನುಭವ, ಗ್ರಾಮೀಣ ಅನುಭವ ಮಕ್ಕಳಿಗೆ. ನೋಡಿ ಇಲ್ಲಿ ದೃಶ್ಯಗಳು. ಇಲ್ಲಿ ಏನೋ ಮಾರಾಟ ಮಾಡ್ತಿದ್ದಾಳೆ ಅಮ್ಮ. ಇಲ್ಲಿ ನೋಡಿ, ಇಲ್ಲಿ ಮಾರಾಟ ನಡೆದಿದೆ. ಅದ್ಭುತ. ಇಲ್ಲಿ ತಾಮ್ರದ ಪಾತ್ರೆಗಳನ್ನು ಮಾರ್ತಾ ಇದ್ದಾಳೆ. ತಾಮ್ರ, ಹಿಂದಕ್ಕೆ ತಾಮ್ರವನ್ನು ಭಯಂಕರ ಯೂಸ್ ಮಾಡ್ತಾಯಿದ್ರು ಮನೆಯಲ್ಲಿ. ಹೆಚ್ಚೆಚ್ಚು ತಾಮ್ರದ ವಸ್ತುಗಳನ್ನು ಇದು ಮಾಡ್ತಾರೆ. ಇಲ್ಲಿ ಟ್ರಂಕ್ ಅಂದರೆ ಈಗ ಸೂಟ್ಕೇಸ್ ಇವೆ, ಮೊದಲು ಟ್ರಂಕ್ಗಳಿರ್ತಿದ್ದು, ಅದನ್ನು ಮಾರಾಟ ಮಾಡಿದ್ದಾರೆ.
ಇಲ್ಲಿ ನೋಡಿ, ಎಲ್ಲನೂ ಮಾರಾಟ ಮಳಿಗೆಗಳು ಬೇರೆ ಬೇರೆ. ಇದು ಮಕ್ಕಳಿಗಾಗಿ ಆಟಿಕೆ ಸಾಮಾನುಗಳಿವು, ಅದರ ಅಂಗಡಿ. ಇದು ನೋಡಿ, ಇದು ಫಲಹಾರ ಅಂದರೆ ಸ್ವೀಟು ಎಲ್ಲ ಒಂದು ಫರ್ಸಾಣ ಅಂತಾರಲ್ಲ, ಫಲಹಾರ ಇದರದ ಅಂಗಡಿ ಇದು. ನೋಡಿ, ಇದು ಚಿಕ್ಕ ಮಕ್ಕಳಿಗೆ ಆಟಿಕೆ ಸಾಮಾನದ ಅಂಗಡಿಗಳಿವು. ನೋಡಿ, ಇಲ್ಲಿ ಅದ್ಭುತ. ಇಲ್ಲಿ ಎಲ್ಲ ಕಡೆ ಇದನ್ನು ಅದನ್ನೇ ತೋರಿಸ್ತಾ ಇದ್ದಾರೆ, ಗ್ರಾಮೀಣ ಚಿತ್ರಣ. ಇಲ್ಲಿ ಬಂದರೆ ನೋಡಿರಿ, ಮಕ್ಕಳು ಯಾವ ಥರ ಓಡಾಡ್ತಾ ಇದ್ದಾರೆ, ಇಲ್ಲಿ ಏರಿ ಬರ್ತಾ ಇದ್ದಾರೆ. ಈಗ ನೋಡಿ, ಅವರೆಲ್ಲ ಬರ್ತಾ ಇದ್ದಾರೆ ಮಕ್ಕಳು. ಇಲ್ಲಿ ನೋಡಿ, ಇಲ್ಲೆಲ್ಲ ಚಿತ್ರಣ ಬೇರೆ ಬೇರೆ ಹಳ್ಳಿಯ ಜೀವನದ ಚಿತ್ರಣಗಳನ್ನು ಮಾಡಿದ್ದಾರೆ ಇಲ್ಲಿ. ಭಾಳ ಅದ್ಭುತ, ಭಾಳ ಸುಂದರ ಕೆತ್ತನೆ ಇದು. ಇದರಲ್ಲಿ ಏನೋ ಕಡಿಮೆ ಇದೆ ಅಂತ ಅನಿಸೋದೇ ಇಲ್ಲ ನಿಮಗೆ. ಇದನ್ನು ಬಿಟ್ಟಿದ್ದಾರಲ್ಲ ಅಂತ ಅನಿಸೋದೇ ಇಲ್ಲ ನಿಮಗೆ. ಇಲ್ಲಿ ಪಡಿಗಿತನ ಚಿತ್ರಣ ತೋರಿಸಿದ್ದಾರೆ ನೋಡಿ ಇಲ್ಲಿ. ಅಂದರೆ ಬಾಗಿಲು ಕಿಟಕಿಗಳು ಕಟ್ಟಿಗೆಯಲ್ಲಿ ಮಾಡಿದ್ದನ್ನು ಮಾರಾಟ ಮಾಡ್ತಾ ಇದ್ದಾರೆ, ಆ ದೃಶ್ಯ. ಮುಂದೆ ಬಸವಣ್ಣನ ಮೂರ್ತಿ ಇದೆ. ಮೇಲ್ಗಡೆ ಏರಿ ಹೋಗ್ಬೇಕೀಗ ನಾವು.
ಇಲ್ಲೊಂದು ಮನೆ ಇದೆ, ಮನೆಗೆ ಒಳಗಡೆ ಹೋಗ್ತಾ ಇದ್ದೇವೆ. ಇದು ಗಾಣಿಗರ ಮನೆ ಅಂತ ಬರೆದಿದ್ದಾರೆ ಇಲ್ಲಿ. ಗಾಣ ಅಂದರೆ ಹಿಂದಿನ ಕಾಲದಲ್ಲಿ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ, ಅಂದರೆ ಎಣ್ಣೆ ಕಾಳುಗಳನ್ನು ಹಾಕಿ ಇದರಲ್ಲಿ ಎಣ್ಣೆ ತೆಗಿತಾಯಿದ್ರು. ಇಲ್ಲಿ ನೋಡಿರಿ, ಎಣ್ಣೆ ಕಾಳುಗಳನ್ನು ಹೊತ್ತೆ ಇದರಲ್ಲಿ ಹಾಕ್ತಾ ಇದ್ದಾರೆ. ತಕ್ಕಡಿ ಕಟ್ಟಿದ್ದಾರೆ. ಹೊರಗಡೆ ಬಂದರೆ ಇಲ್ಲಿ ಏನೋ ವ್ಯವಹಾರಗಳು ನಡೆದಿವೆ ಅಂಗಡಿಯಲ್ಲಿ. ಇದು ಚಕ್ಕಡಿ ಇದೆ. ಚಕ್ಕಡಿ ಹಿಂದಿನ ಕಾಲದಲ್ಲಿ ಚಕ್ಕಡಿಯನ್ನು ಒಯ್ತಾ ಇದ್ದಾರೆ ಎಲ್ಲ ಕಡೆ ಹೊಲಕ್ಕೆ. ಆ ಚಿತ್ರಣ ರೆಡಿಯಾಗಿದೆ ಚಕ್ಕಡಿ. ನೋಡಿ ಎಲ್ಲ ಗುಡಿಸಲುಗಳು. ಇದು ವೈದ್ಯರು ಏನೋ ಒಬ್ಬ ರೋಗಿಗೆ ಉಪಚಾರ ಮಾಡ್ತಾ ಇದ್ದಾರೆ. ಈ ಎದುರುಗಡೆ ಒಂದು ದೊಡ್ಡ ಮನೆ ಇದೆ. ಇದು ಅದ್ಭುತ. ಇದು ಗೌಡರ ಮನೆ. ಇದು ನೋಡಿ, ಇದು ಒಳಗಡೆ ಪತ್ತಾರ್ ಅಂದರೆ ಬಂಗಾರ ಆಭರಣಗಳನ್ನು ಪತ್ತಾರ ಅವರ ಅಂಗಡಿ ಇದು. ಮತ್ತು ಇಲ್ಲಿ ಒಂದು ಮನೆ ಇದೆ, ಹೊರಗೆ ಯಜಮಾನರು ಕುಂತಿದ್ದಾರೆ. ಮತ್ತು ಇಲ್ಲಿ ಒಳಗಡೆ ಒಂದು ಏನೋ ಮನೆಯ ದೃಶ್ಯ ಇದೆ. ಇಲ್ಲಿ ಏನೋ ಹೊಲಿತಾ ಇದ್ದಾರೆ. ಇಲ್ಲಿ ತುಳಸಿ ಪೂಜೆ ನಡೆದಿದೆ ಮನೆಯ ಮುಂದೆ. ನೋಡಿ ಅದ್ಭುತ. ಇಲ್ಲಿ ನೋಡಿ ಬಾವಿಯಿಂದ ನೀರು ತರ್ತಾ ಇದ್ದಾರೆ ಕುಡಿಯೋ ಸಲುವಾಗಿ. ಅವಾಗ ಇಲ್ಲೇ ಊರಲ್ಲೇ ಒಂದು ಮನೆಯ ಪಕ್ಕದಲ್ಲಿ ಬಾವಿಯನ್ನು ತೋಡಿ ನೀರು ತರ್ತಾ ಇದ್ರು ಆವಾಗ. ಇಲ್ಲಿ ಆಟ ಆಡ್ತಾ ಇದ್ದಾರೆ ಮಕ್ಕಳು. ಯಜಮಾನರು ಬರ್ತಾ ಇದ್ದಾರೆ ಮನೆಯ ಮುಂದೆ. ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ಕೆಲವೊಂದು ನೋಡಿ, ಇಲ್ಲಿ ವೇಷಗಾರರು ಅಂತ ಬರ್ತಾಯಿದ್ರು ಹಳ್ಳಿಯಲ್ಲಿ. ಅವರು ಅಲ್ಲಿ ಬೀದಿ ನಾಟಕಗಳನ್ನು ಆಡ್ತಾಯಿದ್ರು. ತಮ್ಮ ಹೊಟ್ಟೆಪಾಡಿಗಾಗಿ ಬೀದಿ ನಾಟಕಗಳನ್ನು ಆಡ್ತಾಯಿದ್ರು. ಅಲ್ಲಿ ಆಡಿ ತೋರಿಸ್ತಾ ಇದ್ದಾರೆ. ಇದ್ರ ಮೇಲೆ ಗೌಡರ ಮನೆ ಎಷ್ಟು ದೊಡ್ಡದಿದೆ ನೋಡ್ರಿ, ಭವ್ಯ ಮನೆ, ಗೌಡರ ಮನೆ ಅಂತಾರೆ ಇದಕ್ಕೆ. ನೋಡಿ ಹಿಂದಕ್ಕೆ ಇದು ನೋಡ್ರಿ ಗೌಡರ ಮನೆ ಇದು. ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಎಮ್ಮೆ ಕಟ್ಟಿದ್ದಾರೆ, ಆಕಳು ಕಟ್ಟಿದ್ದಾರೆ. ಹಿಂದಿನ ಚಿತ್ರಣ ಈ ಥರ ಇತ್ತು. ಜೀತದಾಳು ಕುಂತಿದ್ದಾನೆ. ನೋಡಿ ಅದ್ಭುತ. ಇಲ್ಲಿ ಮೇವು ಹಾಕ್ತಾ ಇದ್ದಾನೆ ಒಬ್ಬ ಮನುಷ್ಯ. ಇಲ್ಲಿ ಗೌಡರ ಶರ್ಟ್ಗಳು ಹಾಕಿದ್ದಾರೆ. ಇಲ್ಲಿ ನೋಡಿ ಎಂಥ ಅದ್ಭುತ. ಇಲ್ಲಿ ಗೌಡ್ರು ಕುಂತಿದ್ದಾರೆ ನೋಡಿ. ಗೌಡ್ರು ಕುಂತು ನ್ಯಾಯ ಹೇಳ್ತಾ ಇದ್ದಾರೆ ಯಾರೋ ನಾಗರಿಕರಿಗೆ, ಊರು ಇದಕ್ಕೆ. ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಗೌಡ್ರ ಮನೆಯಲ್ಲಿ ಅಡುಗೆ ಮನೆ ತೋರಿಸ್ತಾ ಇದ್ದಾರೆ ನೋಡಿ. ಎಂಥ ಅದ್ಭುತ ಚಿತ್ರಣ ಇದು. ಬಾತ್ರೂಮ್ ಇದು, ಸ್ನಾನ ಮಾಡೋದು. ಇಲ್ಲಿ ಮಜ್ಜಿಗೆ ಕಡಿತಾ ಇದ್ದಾರೆ. ಇಲ್ಲಿ ನೋಡಿ ಮಜ್ಜಿಗೆ ಕಡಿತಾ ಇದ್ದಾರೆ. ಇದು ಅಡುಗೆ ಕೋಣೆ ಇದು ನೋಡಿ. ಎಲ್ಲ ಪಾತ್ರೆಗಳನ್ನು ಇಟ್ಟಿದ್ದಾರೆ. ಕೆಳಗೆ ಹೆಣ್ಣು ಮಗಳು ಮತ್ತೊಂದು ಮಗು ಕೂತು. ನೋಡಿ ಶಾಹಿರಿಕಿ ಅಂತ ಇರುತ್ತೆ, ಅಂದರೆ ಡಪ್ಪಿನ ಪದ ಅಂತಾರೆ ಉತ್ತರ KARNATAKA ದಲ್ಲಿ. ಇದನ್ನು ಉಳಿದ ಕಡೆ ಶಾಹಿರಿಕಿ ಪದಗಳಂತಾರೆ. ಅದನ್ನು ಇಲ್ಲಿ ಜಾತ್ರೆಯಲ್ಲಿ ಹಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟು ಚಿತ್ರಣ ಅದು, ಶಾಹಿರಿಕಿ ಅಂತಾರೆ. ಇದನ್ನು ನೋಡಿ ಮುಂದುಗಡೆ ಇಲ್ಲಿ ನಮಗೆ ನಾವು ಬಂದು ನಾವು ಟಿಕೆಟ್ ಏನು ತೆಗೆಸಿರ್ತೇವೋ ಅದನ್ನು ಇಲ್ಲಿ ಚೆಕ್ ಮಾಡಿ ಮತ್ತೆ ರೀಯೂಸ್ ಆಗಬಾರ್ದು, ಮತ್ತೊಮ್ಮೆ ಪುನಃ ಬರಬಾರ್ದು ನಾವು ಅಂತ ತಿಳ್ಕೊಂಡು ಅದ್ರ ಮೇಲೆ ಸೀಲ್ ಹಾಕಿ ಕೊಡ್ತಾ ಇದ್ದಾರೆ. ಕಣೇರಿ ಮಠದ ಸೀಲ್ ಇದೆ, ಅದನ್ನು ಹಾಕಿ ಕೊಡ್ತಾರೆ. ನಾವು ಹೊರಗಡೆ ಬರ್ತಾ ಇದ್ದೀವಿ, ಮ್ಯೂಸಿಯಮ್ದಿಂದ ಹೊರಗಡೆ ಬರ್ತಾ ಇದ್ದೀವಿ ಈಗ. ಹೊರಗಡೆ ಹೋಗ್ತಾ ಇದ್ದೀವಿ ಮ್ಯೂಸಿಯಮ್ದಿಂದ ನೋಡಿ.
ಇನ್ನು ಮುಂದೆ ಇಲ್ಲಿ ಶಿವಾಲಯದ ಕಡೆ ಹೊರಟಿದ್ದೇವೆ ಈಗ. ಇಲ್ಲೊಂದು ಅಪ್ಪಾಜಿ, ಅಂದರೆ ಈ ಮಠದ ಅಪ್ಪಾಜಿಯವರ ಒಂದು ಮೂರ್ತಿಯನ್ನು ಕೆತ್ತಿದ್ದಾರೆ ಇಲ್ಲಿ. ಮುಂದೆ ನೋಡಿ, ಮುಂದೆ ಸಾಗಿದರೆ ಇದು ಒಂದು ಹಳೆ ಆಗಿನ ಕಾಲದ ಕಟ್ಟಡ ಇದೆ ಇಲ್ಲಿ, ಹಿಂದಿನ ಕಾಲದ ಕಟ್ಟಡ ನೋಡಿ. ಇದು ಒಳಗಡೆ ದೇವಾಲಯದ ಕಡೆಗೆ, ಶಿವಾಲಯದ ಕಡೆಗೆ ಹೊರಟಿದ್ದೇವೆ ನಾವೀಗ. ಒಂದು ಪುರಾತನವಾದ ಮಂದಿರ ಇದೆ ಇಲ್ಲಿ. 1000 ವರ್ಷಗಳ ಹಿಂದಿನ ಒಂದು ಶಿವಾಲಯ ಇದೆ ಅಲ್ಲಿ. ಅಂದರೆ ಇದು ಬೆಟ್ಟ ಗುಡ್ಡ, ಇಲ್ಲಿ ಎಲ್ಲ ತಪಸ್ಸು ಮಾಡುವ ಜಾಗ ಇದು. ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಸಿದ್ಧಗಿರಿ ಅಪ್ಪಾಜಿಯವರು ಮೂಲ. ಇದನ್ನು ನಿರ್ಮಾಣ ಮಾಡಿದವರು ಅವರು. ನೋಡು, ಆನೆಗಳು ನಿಂತಿವೆ ಇಲ್ಲಿ, ಎದರ ಬದರು ಆನೆಗಳು. ಯಾಕಂದರೆ ಒಳಗೆ ಶಿವಾಲಯ, ಮೊದಲು ಆನೆಗಳು ಎದರ ಬದರ ನಿಲ್ಲಿಸಿದ್ದಾರೆ. ಒಂದು ದೇವಸ್ಥಾನದ ಮುಂದೆ ಇರುವ ಹಾಗೆ ಅದನ್ನು ನಿರ್ಮಿಸಿದ್ದಾರೆ. ದೊಡ್ಡ ಎರಡು ಆನೆಗಳನ್ನು ನಿರ್ಮಿಸಿದ್ದಾರೆ ಶಿಲ್ಪಕಾರರು.
ನಾವೀಗ ಶಿವಾಲಯದ ಬಾಗಿಲಿಗೆ ಬಂದಿದ್ದೇವೆ. ಮುಖ್ಯ ದ್ವಾರಕ್ಕೆ ಬಂದಿದ್ದೇವೆ. ಒಳಗಡೆ ಶಿವಾಲಯಕ್ಕೆ ಹೊರಟಿದ್ದೇವೆ ನಾವು. ನೋಡಿ, ಗಣೇಶನ ಮೂರ್ತಿಯನ್ನು ಇಲ್ಲಿ ದ್ವಾರ ಬಾಗಿಲದಲ್ಲಿ ಸ್ಥಾಪನೆ. ಮೊದಲು ಗಣೇಶ, ಅವನ ಪೂಜೆ ಆಗಬೇಕು. ನಂತರ ಯಾವುದೇ ಗುಡಿಯಲ್ಲಿ, ಹಿಂದೂ ಧರ್ಮದ ಯಾವುದೇ ಗುಡಿಯಲ್ಲಿ ಮೊದಲು ಗಣೇಶನ ಪೂಜೆ, ಆಮೇಲೆ ನಂತರ ಆ ದೇವರ ಪೂಜೆ. ನೋಡಿ, ಇದು ಪುರಾತನ ಕಲ್ಯಾಣಿ ಚಾಲುಕ್ಯರು ಕಟ್ಟಿದ್ದಾವಾಗ 1000 ವರ್ಷಗಳ ಹಿಂದಿನ ಒಂದು ಮಂದಿರ ಇದು, ಕಲ್ಯಾಣಿ ಚಾಲುಕ್ಯರು ಕಟ್ಟಿದ್ದು. ಶಿವಾಲಯ ಎಷ್ಟು ಸುಂದರ ಕೆತ್ತನೆ ಇದೆ ನೋಡಿರಿ, ಕಂಬಗಳು ಎಲ್ಲ. ಆಗಿನ ಗುಡಿಗಳೇ ಬಹಳ ಸುಂದರ. ಎಲ್ಲ ನಮ್ಮ ದಕ್ಷಿಣ ಭಾರತದ ಹೆಚ್ಚಾನೆಚ್ಚು ಚಾಲುಕ್ಯರು ಮತ್ತು ಕಲ್ಯಾಣಿ ಚಾಲುಕ್ಯರು ಅಂತ ಇಬ್ಬರು ಬರ್ತಾರೆ. ಅವರು ಎಲ್ಲ ಗುಡಿಗಳನ್ನು, ಧರ್ಮ ಅವರು ಗುಡಿಗಳನ್ನು ಹೆಚ್ಚಾಗಿ ಕಟ್ಟಿದವರೇ ಅವರೇ ನಮ್ಮ ಪುರಾತನ ದೇವಾಲಯಗಳಲ್ಲಿ. ನೋಡಿ, ಇಲ್ಲಿ ಗುಡಿಯ ಇತಿಹಾಸ ಬರೆದಿದ್ದಾರೆ ಏನಿದೆ ಅಂತ. ಅದ್ಭುತ, ಬಹಳ ಸುಂದರವಾಗಿದೆ ಗುಡಿ ಇದು. ಸುತ್ತಮುತ್ತಲು ನೋಡಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಇದನ್ನು. ಶಿವಾಲಯದಲ್ಲಿ ಹೋಗ್ತಾ ಇದ್ದೀವಿ ನಾವೀಗ. ನೋಡಿ, ಒಳಗಡೆ ಶಿವಾಲಯ. ಬಹಳ ಪುರಾತನವಾದ ಲಿಂಗ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಇದು ಪುರಾತನವಾದ ಲಿಂಗ ಸ್ಥಾಪನೆ, ಬಹಳ ಪುರಾತನವಾದ ಮಂದಿರ ಇದು. ಸಾವಿರಾರು ವರ್ಷಗಳ ಹಿಂದಿನ ಮಂದಿರ. ಕಂಬಗಳು ಯಾವ ಥರ ಮಾಡಿದ್ದಾರೆ ನೋಡಿ ಇಲ್ಲಿ ಕಲೆ. ಹೊರಗಡೆ ನೋಡಿ ದೃಶ್ಯ ಆಗಿದೆ. ಎಷ್ಟು ಶಾಂತ ಅನ್ನಿಸ್ತದೆ ಈ ದೇವಸ್ಥಾನಗಳು. ದೇವಸ್ಥಾನ ಅಂದರೆ ಆ ಸುತ್ತಮುತ್ತ ಪ್ಲಸ್ ಎನರ್ಜಿ ಇರುತ್ತೆ. ಬಹಳ ಒಂದು ಸುಂದರವಾದ ದೃಶ್ಯ ಇದು. ನೋಡಿರಿ, ಹಿಂದುಗಡೆ ಗುಡಿ ಹಿಂದುಗಡೆ ಹಾಕಿ ಕೆತ್ತನೆ ಇದೆ ನೋಡಿ, ಯಾವ ಥರ ಕಾಣಿಸುತ್ತೆ ಕೆತ್ತನೆ ಅದು. ಅದ್ಭುತ ಅದ್ಭುತ ಮಂದಿರ.
ನೋಡಿ, ಇಲ್ಲಿ ಈಗ ಇತ್ತಿತ್ತಲಾಗಿ ಸಿದ್ಧಗಿರಿ ಮಹಾರಾಜರು ಮೊದಲು ಮಠದ ಸಿದ್ಧಗಿರಿ ಮಠದ ಕಣೇರಿ ಮಠದ ಒಂದು ಧ್ಯಾನ ಮಂದಿರ ಇದೆ ಇಲ್ಲಿ. ಇಲ್ಲಿ ಬಂದು ಕುಂತು ಯಾರಾದರೂ ಭಕ್ತರು ಧ್ಯಾನ ಮಾಡ್ಬೋದು. ನೋಡಿ, ಅಪ್ಪಾಜಿಯವರು, ಮೂಲ ಅಪ್ಪಾಜಿಯವರು ಕುಂತು ಧ್ಯಾನಸ್ಥಕ್ಕ ಆಸಕ್ತರಾಗಿದ್ದಾರೆ. ಅದರ ಮುಂದೆ ಕುಂತು ನೀವು ಧ್ಯಾನ ಮಾಡ್ಬೋದು. ಎಷ್ಟು ಸುಂದರವಾಗಿ ಧ್ಯಾನ ಮಂದಿರ ಕಟ್ಟಿದ್ದಾರೆ ಅಂದರೆ ಇಲ್ಲಿಂದ ಎದ್ದು ಹೋಗಬೇಕಂತ ಅನಿಸೋದೇ ಇಲ್ಲ. ಧ್ಯಾನದಲ್ಲಿ ಕುಂತು ಬಿಡಬೇಕು ಅಂತ ಅನಿಸುತ್ತೆ ಭಕ್ತರಿಗೆ. ಅದಕ್ಕೆ ಇದು ಧ್ಯಾನ ಮಂದಿರ ಅಷ್ಟು ಸುಂದರ ಕಟ್ಟಿದ್ದಾರೆ. ನೋಡಿರಿ, ಎಲ್ಲರೂ ಕುಂತು ಧ್ಯಾನ ಮಾಡ್ತಾರೆ ಅಲ್ಲಿ ಅಪ್ಪಾಜಿಯವರ ಮುಂದೆ. ನೋಡಿರಿ, ಸಿದ್ಧಗಿರಿ ಅಪ್ಪಾಜಿಯವರ ಮೂರ್ತಿಯನ್ನು ಇಲ್ಲಿ ಕೂಡಿಸಿದ್ದಾರೆ. ಅಲ್ಲಿ ಧ್ಯಾನ ಮಂದಿರ, ಅದ್ಭುತ ಧ್ಯಾನ ಮಂದಿರ. ನೋಡಿ ಎಷ್ಟು ಸುಂದರವಾಗಿದೆ. ಹೊರಗಡೆ ಬಂದಿದ್ದೀವಿ ಅಂದರೆ ಅದು ಮಂದಿರದ ಹಿಂಭಾಗ ಕಾಣುತ್ತೆ ನಿಮಗೆ. ಮಂದಿರದ ಹಿಂದುಗಡೆನೇ ಧ್ಯಾನ ಮಂದಿರ ಕಟ್ಟಿದ್ದಾರೆ. ಶಿವಾಲಯದ ಚಿತ್ರಣ ತೋರಿಸ್ತೇವೆ ನಿಮಗೆ. ಇನ್ನೊಮ್ಮೆ ಒಳಗಡೆ ಬಂದು ಎಂಥ ಭವ್ಯವಿದೆ ತೋರಿಸ್ತೇವೆ ತಮಗೆ. ಇದು ಅದ್ಭುತ ಕಲ್ಯಾಣಿ ಚಾಲುಕ್ಯರ ಕೃತಿ ಇದು. ಈಗ ಹೊರಗಡೆ ಬಂದಿದ್ದೇವೆ ನಾವು, ಶಿವಾಲಯದ ಹೊರಗಡೆ ಬಂದಿಲ್ಲಿ ಅಪ್ಪಾಜಿಯವ್ರ ಫೋಟೋ ಹಾಕಿದ್ದಾರೆ ನೋಡಿ.
ಹೊರಗಡೆ ಬರ್ತಾಯಿದ್ದೀವಿ. ಮುಂದ್ಗಡೆ ಏನು ಮಾಡಿದ್ದಾರೆ ಅಂದರೆ ಶಿಲಾಯುಗದ ಚಿತ್ರಣ ಮಾಡಿದ್ದಾರೆ. ಒಂದೇ ಕಲ್ಲಿನಲ್ಲಿ ಅಜಂತ ಎಲ್ಲೋರ ಥರ ಯಾವ ಮಾಡಿದ್ದಾರೆ ಅಲ್ಲಿ ಆ ಥರ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ಎಲ್ಲ ಆನೆ, ಒಂಟೆ, ವಿಷ್ಣು, ಪ್ರತಿಯೊಂದು ಮಹಾಭಾರತ, ರಾಮಾಯಣ, ಕಲಿಯುಗದ ಎಲ್ಲ ಚಿತ್ರಗಳನ್ನು ಶಿಲ್ಪಕಾರರು ಕೆತ್ತಿದ್ದಾರೆ ಇಲ್ಲಿ. ಇದು ನೋಡಿದ್ರೆ ನನಗೊಂದು ಹಾಡು ನೆನಪಾಗುತ್ತೆ. ರವಿವರ್ಮನ ಕುಂಚದ ಕಲೆ ಬಲೆ ಸಾಕಾರವು. ನೋಡಿ ಎಷ್ಟು ಅದ್ಭುತ ಇದನ್ನು ನಿರ್ಮಾಣ ಮಾಡಿದ್ದಾರೆ. ತಾವು ಇಲ್ಲಿಗೆ ಬರಬೇಕು, ಬಂದು ಕುಟುಂಬದೊಡನೆ ಬಂದು ಎಲ್ಲ ತಿರುಗಾಡಿ. 7 ಎಕರೆಯಲ್ಲಿ ಏನು ಕಣೇರಿ ಮಠದಲ್ಲಿ ವಾಸ್ತುಶಿಲ್ಪದ ಒಂದು ಮ್ಯೂಸಿಯಂ ಮಾಡಿದ್ದಾರೆ, ನೋಡಬೇಕು. ನೋಡುವಂಥದ್ದಿದೆ ಮಕ್ಕಳ ಜೊತೆ, ಎಸ್ಪೆಷಲಿ ಕುಟುಂಬದ ಜೊತೆ, ಮಕ್ಕಳ ಜೊತೆ ನೋಡುವಂಥದ್ದಿದೆ. ಬನ್ನಿ, ಒಮ್ಮೆ ವಿಸಿಟ್ ಕೊಡಿರಿ. ಇದನ್ನು ನಾವು ಏನಾದರೂ ಈ ಥರ ನಾವು ಇದನ್ನು ವ್ಲಾಗ್ ಮಾಡಿದ್ದನ್ನು ತಮಗೆ ಹಿಡಿಸ್ತು ಅಂದ್ರೆ ದಯಮಾಡಿ ಎಲ್ಲ ಕಡೆ ಶೇರ್ ಮಾಡಿ, ತಾವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮಗೆ ಪ್ರೋತ್ಸಾಹ ಕೊಡಿ ಅಂತ ಬೇಡ್ಕೋತು ಇಲ್ಲಿಯವರೆಗೆ ತಾವುಗಳು ನನ್ನ ಈ 3 ಎಪಿಸೋಡ್ಗಳನ್ನು ಏನು ನೋಡಿದಿರಿ ಕಣೇರಿ ಮಠದ್ದು, ಅದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ ಬಯಸ್ತೀನಿ. ನಮಸ್ಕಾರಗಳು ಎಲ್ಲರಿಗೆ, ದೊಡ್ಡ ದೊಡ್ಡ ನಮಸ್ಕಾರಗಳು. ನೀವು ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಂತೆ ನಾವು ಇದನ್ನು ಮಾಡ್ತಾ ಇದ್ದಿದ್ದೇವೆ. ನೋಡಿ ನೋಡಿ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಾನು. ಪ್ರೋತ್ಸಾಹ ಇದೇ ಥರ ಮುಂದುವರಿಸಿರಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತೀನಿ ನಾನು. ಓಕೆ, ಬನ್ನಿ. ಇಲ್ಲಿ ನೋಡಿ, ಹೊರಗಡೆ ಎಲ್ಲ ಸುಂದರವಾದ ವನ ನಿರ್ಮಾಣ ಮಾಡಿದ್ದಾರೆ. ವನಗಳ ನಿರ್ಮಾಣ ಮಾಡಿದ್ದಾರೆ ನೋಡಿ. ಇಲ್ಲಿ ಮಕ್ಕಳಿಗಾಗಿ ಕೊನೆಗೆ ಏನಂದರೆ ಮಕ್ಕಳಿಗೆ ಸಂತೋಷ, ಎಷ್ಟು ಎಲ್ಲ ಮಕ್ಕಳು ಸಂತೋಷ ಪಡ್ತಾರೆ. ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಒಂದು ಉಗಿಬಂಡಿ ಅಂದರೆ ಟ್ರೈನ್ ಮಾಡಿದ್ದಾರೆ ಚಿಕ್ಕದು, ಮಕ್ಕಳು ಸಂತೋಷ ಪಡೋಕ್ಕೆ. ಮಕ್ಕಳು ಅದರಲ್ಲಿ ಒಂದು 15 ನಿಮಿಷ ಕುಂತು ತಿರುಗಾಡಿದ್ರೆ ಎಷ್ಟೋ ಆನಂದ ಅವರಿಗೆ. ಆ ಥರ ಮಾಡಿದ್ದಾರೆ ಇಲ್ಲಿ ನೋಡಿ, ಅದ್ಭುತ. ಬನ್ನಿ ಒಮ್ಮೆ ಕುಟುಂಬ ಸಮೇತ ಬಂದು ನೋಡಿ. ಬನ್ನಿ. ಜೈ ಹಿಂದ್, ಜೈ KARNATAKA.